ಯಕ್ಷಧ್ರುವ ಪಟ್ಲ ಫೌಂಡೇಶನ್ ಟ್ರಸ್ಟ್ನ ಬೃಹತ್ ಯೋಜನೆ ಪಟ್ಲ ಯಕ್ಷಾಶ್ರಯದ ಮೂವತ್ತೇಳನೇ ಮನೆಯನ್ನ ಧರ್ಮಸ್ಥಳ ಮೇಳದ ಶರತ್ ಶೆಟ್ಟಿ ತೀರ್ಥಹಳ್ಳಿ ಅವರಿಗೆ ಹಸ್ತಾಂತರಿಸಲಾಯಿತು.
ನೂತನವಾಗಿ ನಿರ್ಮಾಣಗೊಂಡ ಮನೆಯನ್ನ ಎಂಆರ್ಜಿ ಗ್ರೂಪ್ ಆಫ್ ಕಂಪನಿ ನಿರ್ದೇಶಕರಾದ ಪ್ರಕಾಶ್ ಶೆಟ್ಟಿ ಮತ್ತು ಆಶಾ ಪ್ರಕಾಶ್ ಶೆಟ್ಟಿ ದಂಪತಿ ಕೊಡುಗೆಯಾಗಿ ಕಲಾವಿದನ ಕುಟುಂಬಕ್ಕೆ ನೀಡಿದ್ದಾರೆ. ಈ ಸಂದರ್ಭದಲ್ಲಿ ಅನೇಕ ಗಣ್ಯರು ಉಪಸ್ಥಿತರಿದ್ದರು. ಕಲಾವಿದರಿಗೆ ಕಾಮಧೇನು ರೂಪದಲ್ಲಿ ಬೆಳಗುತ್ತಿರುವ ಪಟ್ಲ ಸತೀಶ್ ಶೆಟ್ಟಿಗೆ ಹಾಗೂ ಅವರ ಯಕ್ಷಧ್ರುವ ಪಟ್ಲ ಫೌಂಡೇಶನ್ಗೆ ಶುಭ ಹಾರೈಸಿದರು. ಇನ್ನು ಹದಿನೈದು ವರ್ಷಗಳಿಂದ ಮನೆಯನ್ನ ಕಟ್ಟುವ ಕನಸನ್ನ ಸಾಕಾರಗೊಳಿಸಿದ ಪಟ್ಲ ಸತೀಶ್ ಶೆಟ್ಟಿ ಅವರಿಗೆ ಸದಾ ಕಾಲ ಚಿರಋಣಿಯಾಗಿರುತ್ತೇನೆ ಎಂದು ಶರತ್ ಶೆಟ್ಟಿ ತೀರ್ಥಹಳ್ಳಿ ಹೇಳಿದ್ದಾರೆ.
ನಮಸ್ಕಾರ, ನಾನು ಧರ್ಮಸ್ಥಳ ಮೇಳದ ಯಕ್ಷಗಾನ ಕಲಾವಿದ ಶರತ್ ಶೆಟ್ಟಿ ತೀರ್ಥಹಳ್ಳಿ. ನನ್ನ ಹದಿನೈದು ವರ್ಷದ ಕನಸನ್ನು ನನಸು ಮಾಡಿದ ಪಟ್ಲ ಸತೀಶ್ ಶೆಟ್ಟಿ ಅವರಿಗೂ ಸಾವಿರ ಸಾವಿರ ಸಾಷ್ಟಾಂಗ ಪ್ರಣಾಮಗಳನ್ನು ಸಲ್ಲಿಸುತ್ತಾ ಇದ್ದೇನೆ. ಭಾಗವತರಲ್ಲಿ ಹೋಗಿ ನಾನು ಕೇಳಿಕೊಂಡೆ, ಸ್ವಾಮಿ ನನಗೊಂದು ಮನೆ ಆಗಬೇಕು, ತುಂಬ ಕಷ್ಟದಲ್ಲಿದ್ದೇನೆ, ಯಕ್ಷಗಾನ ಬಿಟ್ಟು ಬೇರೆ ಯಾವುದು ದುಡಿಮೆ ನನ್ನಲ್ಲಿಲ್ಲ, ಬರೀ ಒಂಬತ್ತು ಸೆನ್ಸ್ ಜಾಗ ಮಾತ್ರ ನನ್ನಲ್ಲಿರುವುದು, ನನಗೆ ನಿಮ್ಮಿಂದ ಸಹಕಾರ ಬೇಕು ಎಂಬುದಾಗಿ ಕೇಳಿಕೊಂಡಾಗ, ಶರತ್ತು ನೀನು ಹೆದರಬೇಡ, ಮನೆ ಮಾಡು, ನಿನಗೆ ಬೆನ್ನೆಲುಬಾಗಿ ನಾನು ನಿಲ್ತೇನೆ, ನಿನಗೆ ಸಹಕಾರ ಮಾಡ್ತೇನೆ ಎಂಬುದಾಗಿ ಧೈರ್ಯದ ಮಾತನ್ನು ತುಂಬಿ ಪಟ್ಲ ಫೌಂಡೇಶನ್ನಲ್ಲಿ ಸಿಗುವಂತಹ ಹಣವನ್ನು ನನಗೆ ಸಿಗುವ ಹಾಗೆ ಮಾಡಿ ನನಗೆ ರಕ್ಷಣೆಯನ್ನು ಕೊಟ್ಟು ಮನೆ ಆಗುವ ಹಾಗೆ ತುಂಬ ಸಹಕಾರ ನೀಡುತ್ತಾ ಅವರಿಗೆ ನಾನು ಸದಾಕಾಲ ಚಿರಋಣಿಯಾಗಿರುತ್ತೇನೆ.